ನಮಸ್ತೆ ಎಲ್ಲರಿಗೂ. L B A ಘಟಕ ಪರೀಕ್ಷೆಗಳನ್ನು ನಾವು ಪ್ರತಿಯೊಂದು ಅಧ್ಯಾಯ ಆದಮೇಲೆ ಮಾಡ್ತಾ ಬರ್ತಾ ಇದ್ದೀವಿ. ನಾಲ್ಕು ಮತ್ತು ಐದನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಸೆಮಿಸ್ಟರ್ ಒನ್ನಲ್ಲಿ ಕೂಡ L B A ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಯಾವ ರೀತಿಯಾಗಿ ಸುಲಭವಾಗಿ ರಚನೆ ಮಾಡ್ಕೋಬಹುದು ಅಂತ ನೋಡಿದ್ವಿ. ಈ ಒಂದು ಸೆಮಿಸ್ಟರ್ನಲ್ಲಿ ಕೂಡ ನಾಲ್ಕು ಮತ್ತು ಐದನೇ ತರಗತಿಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾದರಿ L B A ಪ್ರಶ್ನೆ ಪತ್ರಿಕೆಗಳ ಕುರಿತು ಒಂದೊಂದು ಅಧ್ಯಾಯವನ್ನೇ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋದಲ್ಲಿ ನಾಲ್ಕನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡು ಅಧ್ಯಾಯಗಳ ಮಾದರಿ L B A ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಮಹಿಳಾ ದಿನಾಚರಣೆ ಈ ಒಂದು ಅಧ್ಯಾಯದ ಮೇಲೆ ಹತ್ತು ಅಂಕಗಳು ಲಿಖಿತ, ಐದು ಅಂಕಗಳು ಮೌಖಿಕ, ಈ ರೀತಿಯಾಗಿ ಮಾರ್ಕ್ಸನ್ನು ಹೊಂದಾಣಿಕೆ ಮಾಡಿಕೊಂಡು ಯಾವ ರೀತಿಯಾಗಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡ್ಬೋದು ಅಂತ ನೋಡೋಣ. ಮೊದಲನೇದಾಗಿ ಸರಿ ಉತ್ತರ ಆರಿಸಿ ಬರೆಯಿರಿ. ಎರಡು ಪ್ರಶ್ನೆಗಳು ಒಂದು ಅಂಕದ್ದು. ಇದು ಒಂದನೇ ಪದದ ಅರ್ಥ. ಸ್ವಾಗತ, ತೃಪ್ತಿಕರ, ನಮಸ್ಕಾರ, ಹೆಸರು. ಎರಡನೇ ಪ್ರಶ್ನೆ, ಗಣ್ಯ ಪದದ ವಿರುದ್ಧ ಪದ ಇದಾಗಿದೆ. ಅಗಣ್ಯ, ಪ್ರಗಣ್ಯ, ಪ್ರಸಿದ್ಧ, ನಗಣ್ಯ. ಎರಡನೇ ಮೇನು ಹೊಂದಿಸಿ ಬರೆಯಿರಿ. ಐದು ಪ್ರಶ್ನೆಗಳು ಒಂದು ಅಂಕದ್ದು. ಸಾವಿತ್ರಿಬಾಯಿ ಫುಲೆ, ವಿಜಯಲಕ್ಷ್ಮಿ ಪಂಡಿತ್, ಲತಾ ಮಂಗೇಶ್ಕರ್, ಸುನೀತಾ ವಿಲಿಯಮ್ಸ್, ರಾಣಿ ಅಬ್ಬಕ್ಕ. ಬಾಹ್ಯಾಕಾಶ, ಸಂಗೀತ ಕ್ಷೇತ್ರ, ಸ್ವಾತಂತ್ರ್ಯ ಹೋರಾಟ, ರಾಜಕೀಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ. ಮೂರನೇ ಮೇನು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೂರು ಪ್ರಶ್ನೆಗಳು ಒಂದು ಅಂಕದ್ದು. ಮಹಿಳಾ ದಿನಾಚರಣೆ ಕಾರ್ಯಕ್ರಮದ ನಿರೂಪಣೆಯನ್ನು ಯಾರು ಮಾಡಿದರು? ಮಾರ್ಚ್ ಎಂಟರ ವಿಶೇಷತೆ ಏನು? ಪಿ ವಿ ಸಿಂಧೂರವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ? ಇಲ್ಲಿಗೆ ಎರಡು ಪ್ಲಸ್ ಐದು ಏಳು, ಏಳು ಪ್ಲಸ್ ಮೂರು ಹತ್ತು ಅಂಕಗಳ ಲಿಖಿತ ಪ್ರಶ್ನೆಗಳಾದವು. ನೆಕ್ಸ್ಟು ಐದು ಅಂಕದ ಮೌಖಿಕ ಪ್ರಶ್ನೆಗಳು. ಪೋಷಣೆ, ಪಾಲನೆ, ರಕ್ಷಣೆ, ನಿರೂಪಣೆ ಗುಂಪಿಗೆ ಸೇರಿದ ಪದ ಯಾವುದು? ಸಡಗರ, ಸ್ವಂತ ವಾಕ್ಯ ಮಾಡು. ಗೌರವ, ವಿರುದ್ಧ ಪದ ಹೇಳು. ಮಹಿಳಾ ದಿನಾಚರಣೆ ಆಚರಣೆ ಕುರಿತು ನಿನ್ನ ಅಭಿಪ್ರಾಯ ಹೇಳು. ಮಾದರಿ ಉತ್ತರಗಳನ್ನು ನೋಡೋಣ. ಇವಿಷ್ಟು ಮಹಿಳಾ ದಿನಾಚರಣೆ ಪಾಠದ ಮೇಲೆ ಹದಿನೈದು, ಟೋಟಲ್ ಹದಿನೈದು ಅಂಕಗಳಾದವು. ಮುಂದೆ ಸರ್ವಜ್ಞನ ತ್ರಿಪದಿಗಳು ಈ ಒಂದು ಅಧ್ಯಾಯದ ಮೇಲೆ ಹದಿನೈದು ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇ ಮೇನು ಹೊಂದಿಸಿ ಬರೆಯಿರಿ. ನಾಲ್ಕು ಪ್ರಶ್ನೆಗಳು ಒಂದು ಅಂಕದ್ದು. ಬಸವಣ್ಣ, ಕನಕದಾಸ, ಸರ್ವಜ್ಞ, ಕುವೆಂಪು. ಕೃತಿಗಳು, ತ್ರಿಪದಿಗಳು, ವಚನಗಳು, ಕೀರ್ತನೆಗಳು.
ಎರಡನೇ ಮೇನು ವಿರುದ್ಧ ಪದ ಬರೆಯಿರಿ, ಎರಡು ಮಾರ್ಕ್ಸ್ದು, ಎರಡು ಪ್ರಶ್ನೆಗಳು ಒಂದು ಅಂಕದ್ದು. ಸಜಾತಿ ಧರ್ಮ. ಮೂರನೇ ಮೇನು ಒಂದು ವಾಕ್ಯದಲ್ಲಿ ಉತ್ತರಿಸಿ, ಎರಡು ಪ್ರಶ್ನೆಗಳು ಒಂದು ಅಂಕದ್ದು. ಜಾತ ಎಂದರೆ ಯಾರು? ತ್ರಿಪದಿಗಳು ಎಂದರೇನು? ಬಿಟ್ಟ ಪದ್ಯವನ್ನು ತುಂಬಿರಿ, ಇದು ಎರಡು ಮಾರ್ಕ್ಸ್ ಪ್ರಶ್ನೆ. ಕೊಟ್ಟಿದ್ದು ತನಗೆ ಡ್ಯಾಶ್ ಸರ್ವಜ್ಞ. ಮೌಖಿಕ ಪ್ರಶ್ನೆಗಳನ್ನು ನೋಡೋದಿದ್ರೆ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಡ್ಯಾಶ್, ಪರ್ವತ ಬೆಟ್ಟ ನುಡಿ ಡ್ಯಾಶ್, ಯಾವುದಕ್ಕೆ ಕೆಟ್ಟೆ ಎನ್ನಬಾರದು? ನಾವು ಮಾಡುವ ಧರ್ಮ ಹೇಗಿರಬೇಕು? ಇದಕ್ಕೆ ಮಾದರಿ ಉತ್ತರಗಳು ಈ ರೀತಿಯಾಗಿವೆ. ಮುಂದಿನ ಅಧ್ಯಾಯ ವೀರ ಅಭಿಮನ್ಯು. ಇದರಲ್ಲಿ ಮೊದಲನೇ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸು, ಎರಡು ಪ್ರಶ್ನೆಗಳು ಒಂದು ಅಂಕದ್ದು. ಚಕ್ರವ್ಯೂಹವನ್ನು ಭೇದಿಸುವುದು ಯಾರು ಯಾರಿಗೆ ಗೊತ್ತಿತ್ತು? ದ್ರೋಣಾಚಾರ್ಯರು ಎಷ್ಟನೆಯ ದಿನ ಚಕ್ರವ್ಯೂಹವನ್ನು ರಚಿಸಿದ್ದರು? ಎರಡನೇ ಮೇನು ಸ್ವಂತ ವಾಕ್ಯ ರಚಿಸು, ಎರಡು ಪ್ರಶ್ನೆಗಳು ಒಂದು ಅಂಕದ್ದು. ಪರಿಣಿತ ಚಿಂತಾಕ್ರಾಂತ. ಮೂರನೇ ಮೇನು ಸರಿಯಾದ ಉತ್ತರ ಆರಿಸಿ ಬರೆಯಿರಿ, ಎರಡು ಪ್ರಶ್ನೆಗಳು ಒಂದು ಅಂಕದ್ದು. ಯುದ್ಧ ಪದದ ಅರ್ಥ ಇದಾಗಿದೆ. ಕದನ, ಸಮರ, ಸಂಗ್ರಾಮ ಎಲ್ಲವೂ. ಅವರೇಕೆ ಪದ್ಯವನ್ನು ಬಿಡಿಸಿ ಬರೆದಾಗ ಅವ ಪ್ಲಸ್ ರೇಖೆ, ಅವರು ಪ್ಲಸ್ ಏಕೆ, ಅವರು ಪ್ಲಸ್ ರೇಖೆ, ಅವರು ಪ್ಲಸ್ ಏಕೆ. ನಾಲ್ಕನೇ ಮೇನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ, ಎರಡು ಪ್ರಶ್ನೆಗಳು ಎರಡು ಅಂಕದ್ದು. ನನ್ನ ಸಾಮರ್ಥ್ಯದ ಮೇಲೆ ನಿಮಗೆ ಶಂಕೆಯೇ? ಈ ಮಾತನ್ನು ಯಾರು ಯಾರಿಗೆ ಯಾವಾಗ ಹೇಳಿದರು ಬರೆಯಿರಿ. ಅಭಿಮನ್ಯು ಸುಭದ್ರೆಯ ಬಳಿ ಏನೆಂದು ವಿನಂತಿಸಿಕೊಂಡನು? ಇಲ್ಲಿಗೆ ಹತ್ತು ಅಂಕಗಳು ಲಿಖಿತ ಆಯಿತು. ನೆಕ್ಸ್ಟು ಐದು ಅಂಕಗಳು ಮೌಖಿಕ. ಭಾವಸೂಚಕ ಚಿಹ್ನೆ ಹೇಗೆ ಬರೆಯುವುದು? ಕೌರವರಿಗೂ ಪಾಂಡವರಿಗೂ ಬಿಲ್ವಿದ್ಯೆ ಕಲಿಸಿದವರು ಯಾರು? ಚಕ್ರವ್ಯೂಹ ಪದದ ಅರ್ಥವೇನು? ಕರಿಹೊಲದಲ್ಲಿ ಬಿಳಿ ದಾರಿ ಒಗಟು ಬಿಡಿಸು. ಅಭಿಮನ್ಯುವಿನ ಹೆಂಡತಿ ಯಾರು? ಇಲ್ಲಿಗೆ ಒಟ್ಟು ಹದಿನೈದು ಅಂಕಗಳಾದವು ವೀರ ಅಭಿಮನ್ಯು ಪಾಠದ ಮೇಲೆ. ಮುಂದಿನ ಘಟಕ ಪ್ರವಾಸ ಹೋಗೋಣ. ಮೊದಲನೇ ಮೇನು ಹೊಂದಿಸಿ ಬರೆಯಿರಿ, ನಾಲ್ಕು ಪ್ರಶ್ನೆಗಳು ಒಂದು ಅಂಕದ್ದು. ಹಂಪಿ, ಶ್ರವಣಬೆಳಗೊಳ, ಅಜಂತ ಎಲ್ಲೋರ, ಬೆಂಗಳೂರು. ಬಸದಿ, ವಿರೂಪಾಕ್ಷ ದೇವಾಲಯ, ಲಾಲ್ಬಾಗ್, ಗುಹಾಂತರ ದೇವಾಲಯ. ಎರಡನೇ ಮೇನು ಕೆಳಗಿನ ಪದಗಳಿಗೆ ಎರಡೆರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ, ಎರಡು ಪ್ರಶ್ನೆಗಳು ಒಂದು ಅಂಕದ್ದು. ಖುಷಿ, ಆಯಾಸ. ಮೂರನೇ ಮೇನು ಒಂದು ವಾಕ್ಯದಲ್ಲಿ ಉತ್ತರಿಸಿ, ಎರಡು ಪ್ರಶ್ನೆಗಳು ಒಂದು ಅಂಕದ್ದು. ಏಕಶಿಲಾ ಗೊಮ್ಮಟ ಮೂರ್ತಿ ಎಲ್ಲಿದೆ? ಬಾಹುಬಲಿಯ ಅಣ್ಣ ಯಾರು? ನಾಲ್ಕನೇ ಮೇನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸೋದು, ಒಂದು ಪ್ರಶ್ನೆ ಎರಡು ಅಂಕದ್ದು. ನೀನು ಮೈಸೂರು ಪ್ರವಾಸವನ್ನು ಕೈಗೊಂಡರೆ ನೋಡಬಹುದಾದ ಸ್ಥಳಗಳು ಯಾವುವು? ಇವಿಷ್ಟು ನೋಡಿ ಹತ್ತು ಅಂಕಗಳಾಯಿತು ಲಿಖಿತ. ನೆಕ್ಸ್ಟ್ ಐದು ಅಂಕಗಳು ಮೌಖಿಕ ಪ್ರಶ್ನೆ. ವಿಧಾನಸೌಧ ಬೆಂಗಳೂರಿನಲ್ಲಿದೆ. ಗೆರೆ ಎಳೆದ ಪದ ಉತ್ತರವಾಗುವಂತೆ ಪ್ರಶ್ನೆ ರಚಿಸು.
ಎರಡನೇ ಪ್ರಶ್ನೆ, ಸ್ವಂತ ವಾಕ್ಯದಲ್ಲಿ ಹೇಳು. ಶಾಲೆ. ಗದ್ದೆಗೆ ಮಧ್ಯಾಹ್ನ ನೀರನ್ನು ಹಾಯಿಸಿ ಬಾ, ಈ ವಾಕ್ಯವನ್ನು ಯಾರು ಹೇಳಿರಬಹುದು ಊಹಿಸು. ರೈತ ಮತ್ತು ನೀನು ನಡುವಿನ ಸಂಭಾಷಣೆಯನ್ನು ಊಹಿಸಿ ಹೇಳು. ಇಲ್ಲಿಗೆ ಪ್ರವಾಸ ಹೋಗೋಣ ಅಧ್ಯಾಯದ ಮೇಲೆ ಒಟ್ಟು ಹದಿನೈದು ಅಂಕಗಳಾದವು. ನಾಲ್ಕನೇ ತರಗತಿಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮುಂದಿನ ಘಟಕಗಳ ಪ್ರಶ್ನೆ ಪತ್ರಿಕೆಯನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ರಚಿಸ್ಕೋಬಹುದು ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. Thank you for watching.